ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ಮತ್ತು ಒಂದು ನಿಮಗೋಸ್ಕರ ಬಂಗಿಗೋಸ್ಕರ ಅಂತ ಅಂತ ಹೇಳೋದು ಒಂದು ಸ್ಕಿನ್ ಕೇರ್ ಟಿಪ್ ಅಥವಾ ಸ್ಕಿನ್ ಕೇರ್ ಹೋಮ್ ರೆಮಿಡಿನ ನಾನು ತೊಗೊಂಡ್ಬಂದಿದ್ದೀನಿ. ಬಹಳನೇ ಈಸಿಯಾಗಿ ನಾವು ಹೋಮ್ ಇದನ್ನೇನದು ಬಂಗನ್ನು ಹೋಗ್ಲಾಡಿಸ್ಬೋದು. ಎಲ್ಲರೂ ಏನಂತಾರೆ, ಬಂಗು ಕಳೆಯೋದು ಅಷ್ಟು ಸುಲಭ ಅಲ್ಲ ಅಂತ ಅಂತ ಹೇಳ್ತಾರೆ. ನಮಗೆ ನಿಜವಾಗ್ಲೂ ನಮಗೆ ಅದ್ರದ್ದು ಮೆಥಡ್ ಏನು, ಏನು ಹಚ್ಚಬೇಕು, ಏನು ಹಚ್ಚಿದ್ರೆ ಇದನ್ನು ನಾವು ಕಳ್ಕೊಬೋದು ಅಂತ ಹೇಳಿದ್ರೆ ನಮಗೆ ಸಣ್ಣದೊಂದು ಕರೆಕ್ಟಾಗಿ ನಮಗೆ ಅದ್ರ ಮಾಹಿತಿ ಇದ್ದರೆ ಆರಾಮಾಗಿ ನಾವು ಈ ಬಂಗು ಅನ್ನೋ ಒಂದು ಮಹಾಮಾರಿಯಿಂದ ನಾವು ಮುಕ್ತಿ ಪಡ್ಕೋಬೋದು ಅಂತ ಅಂತೇಳಿ ಒಂದು ಹೇಳ್ತೀನಿ. ಆಮೇಲೆ ಮೊಟ್ಟ ಮೊದಲನೇದಾಗಿ ನಾವು ನೀರನ್ನು ಜಾಸ್ತಿ ಕುಡಿಬೇಕಾಕತಿ. ನೀರನ್ನು ಜಾಸ್ತಿ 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 ನೀರು ಕುಡಿಯೋದನ್ನು ಪ್ರಾಕ್ಟೀಸ್ ಮಾಡ್ಕೋರಿ. ಆಮೇಲೆ ಹಣ್ಣಿನ ರಸ, ಹಣ್ಣುಗಳನ್ನ ತಿನ್ನೋದನ್ನು ನಾವು ಮೇಲೆ ಯಾವ ರೀತಿ ನಾವು ಸ್ಕಿನ್ ಕೇರನ್ನು ಮಾಡ್ಕೊತೀವೋ ಅದೇ ರೀತಿ ನಾವು ನಮ್ಮ ಒಳಗೂ ನಾವು ಒಂದು ಹೆಲ್ತನ್ನು ನಾವು ಫಿಟ್ಟಾಗಿ ಇಟ್ಕೊಂಡ್ರೆ, ಆಮೇಲೆ ಹೆಲ್ತನ್ನು ನಾವು ಆರೋಗ್ಯಕರವಾಗಿ ಇಟ್ಕೊಂಡೆ ಅಂತ ಅಂದ್ರೆ ನಮ್ಗೆ ಇದ್ರದ್ದು ರಿಸಲ್ಟ್ ಇನ್ನೂ ಚೆನ್ನಾಗಿ ಸಿಗ್ತೈತಿ ಅಂತ ಅಂತ ಹೇಳಂತ ನಾನು ಹೇಳ್ತೀನಿ. ಏನು ಕುಡಿತೀರೋ ಬಿಡ್ತೀರೋ, ಏನು ತಿಂತೀರೋ ಬಿಡ್ತೀರೋ ಗೊತ್ತಿಲ್ಲ, ನೀರಂತೂ ಕುಡಿಯೋದನ್ನು ತಪ್ಸಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮ ನಮ್ಮ ಮೈಯಲ್ಲಿರುವಂಥ ನಮ್ಗೆ ಎಲ್ಲ ಕಲ್ಮಶವನ್ನು ಅದು ಹೊರಗೆ ಹಾಕೋದ್ರಿಂದ ನಮ್ಮ ಸ್ಕಿನ್ನು ಹೊಳಪಾಗತ್ತೆ ಮತ್ತು ನಮಗೆ ಯಾವುದೇ ರೀತಿ ಸ್ಕಿನ್ ಇದು ಅಲರ್ಜಿ ಆಗಲಿ, ಸ್ಕಿನ್ನಿಗೆ ಯಾವುದೇ ರೀತಿ ಸಾ ಪ್ರಾಬ್ಲಮ್ ಇದ್ದರೂ ಅದನ್ನು ಸಾವಕಾಶವಾಗಿ ಅದು ಕಡಿಮೆ ಮಾಡ್ತಾ ಬರ್ತೈತಿ ಅಂತ ಅಂತ ಹೇಳೋದು ನಾನಿಲ್ಲಿ ಹೇಳ್ತೀನಿ. ಇವತ್ತಿನ ಒಂದು ಹೋಮ್ ರೆಮಿಡಿ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ನೀವು ಆದಷ್ಟು ಬೇಗನೆ ನನ್ನ ವಿಡಿಯೋನ ನೀವು ನೋಡ್ಬೋದು. ಹಂಗೆ ಒಳ್ಳೊಳ್ಳೆ ಒಂದು ಸ್ಕಿನ್ ಕೇರ್ ಟಿಪ್ ಅಥವಾ ಸ್ಕಿನ್ ಕೇರ್ ಹೋಮ್ ರೆಮಿಡಿಗಳನ್ನ ಅದು ತರ್ತಾ ಹೋಗ್ತೀನಿ, ನೋಡ್ತಾ ಇರಿ, ಹಂಗೆ ಸಪೋರ್ಟ್ ಮಾಡ್ತಾಯಿರಿ. ಕೊಬ್ಬರಿ ಎಣ್ಣೆ ಮತ್ತು ಹಸಿ ಹಾಲಿನಿಂದ ಮಸಾಜ್ ಮಾಡಲೇಬೇಕು ನೀವು ಅಂತ ಅಂತ ಹೇಳಿದ್ದೀನಿ ನಾನು. ಇದರಲ್ಲೂ ಅಷ್ಟೇ ಫಸ್ಟಿಗೆ ನೀವು ಹಸಿ ಹಾಲು ಮತ್ತು ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡ್ಕೋರಿ. ಒಂದು ಚಮಚದಷ್ಟು ಹಾಲು ತೊಗೊಂಡ್ರೆ ಅರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆನ ತೊಗೋಬೇಕು. ಅರ್ಧ ಚಮಚದಷ್ಟು ಹಾಲು ತೊಗೊಂಡ್ರೆ ಅದಕ್ಕಿಂತ ಕಡಿಮೆ ನೀವು ಕೊಬ್ಬರಿ ಎಣ್ಣೆನ ತೊಗೋಬೇಕಾಗತ್ತೆ. ಅಂದ್ರೆ ಹಾಲಿನ ಕ್ವಾಂಟಿಟಿ ಜಾಸ್ತಿ ಇರಬೇಕಾಗತ್ತೆ, ಕೊಬ್ಬರಿ ಎಣ್ಣೆ ಕನ್ ಕ್ವಾಂಟಿಟಿ ಕಡಿಮೆ ಇರಬೇಕಾಗತ್ತೆ. ಅಷ್ಟು ನೀವು ತೊಗೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಮುಖಕ್ಕೆ ಚೆನ್ನಾಗಿ ಅದನ್ನ ಮಸಾಜ್ ಮಾಡ್ಕೊಂಡು ಆದ ನಂತರ ನೀವೇನು ಸೋಪ್ ಹಚ್ಚಿ ತೊಳೆಯೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಒಂದು ಸ್ವಲ್ಪ ಮುಖ ತೊಳ್ಕೊಂಡು ಆದ ನಂತರ ಈ ಒಂದು ನಾನು ಹೇಳ್ತಿದ್ದೀನಲ್ಲ, ಈ ಫೇಸ್ ಪ್ಯಾಕನ್ನು ನೀವು ಹಾಕಿದ್ರೆ ಭಾಳನ ನಿಮಗೆ ಚೆನ್ನಾಗಿರುವಂಥ ಒಂದು ರಿಸಲ್ಟ್ ಬರುತ್ತೆ. ಸ್ಕಿನ್ನು ಗ್ಲೋ ಆಗುತ್ತೆ, ಆಮೇಲೆ ಸಾಫ್ಟ್ ಆಗುತ್ತೆ. ಆಮೇಲೆ ನಿಮ್ಮ ಮುಖದ ಮೇಲಿರುವಂಥ ಕಪ್ಪ ಕಲೆಗಳು ಏನೇ ಇರಲಿ ಫ್ರೆಂಡ್ಸ್, ಬರೀ ಬಂಗ್ ಅಂತ ಅಷ್ಟೇ ಅಲ್ಲ, ಆಮೇಲೆ ಬಂಗಾತು, ಆಮೇಲೆ ಕಣ್ಣು ಕೆಳಗಿರುವಂಥ ಡಾರ್ಕ್ ಸರ್ಕಲ್ಲು, ಇವೆಲ್ಲನೂ ಈ ಒಂದು ಹೋಮ್ ರೆಮಿಡಿಯಿಂದ ನಿಮಗೆ ಪಕ್ಕಾ ಗ್ಯಾರಂಟಿ ನಾನು ಹೇಳ್ತೀನಿ. ಯಾಕಂದ್ರೆ ನಾನು ಯೂಸ್ ಮಾಡ್ತಿರೋದ್ರಿಂದ ನಾನು ಯೂಸ್ ಮಾಡಿ ನಿಮ್ಮ ಹತ್ರ ತೊಗೊಂಬರ್ತೀನಿ ಅಂತ ನಾನು ಎಷ್ಟೋ ಸರ್ತಿ ಹೇಳಿದ್ದೀನಿ. ಭಾಳನೇ ಎಫೆಕ್ಟಿವ್ ಆಗಿರುವಂಥ ಒಂದು ಹೋಮ್ ರೆಮಿಡಿ ಇದಾಗಿರುತ್ತೆ. ಆಮೇಲೆ ಎಲ್ಲನೂ ಹೇಳ್ತೀರಿ ಯಾವ್ದು ಯೂಸ್ ಮಾಡಬೇಕು ಅಂತ ಅಂತ ಹೇಳಂತ ನೀವು ಕೇಳ್ತೀರಿ. ನಾನು ನನಗೆ ಗೊತ್ತಿರುವಂಥದ್ದು, ನಾನು ಯೂಸ್ ಮಾಡಿರುವಂಥದ್ದು ನಿಮಗೆ ಹೇಳ್ತಾ ಬರ್ತೀನಿ. ಅದರೊಳಗೆ ನಿಮಗೆ ಯಾವ್ದು ಈಸಿ ಆಗುತ್ತೆ, ನಿಮಗೆ ಇಂಗ್ರೀಡಿಯೆಂಟ್ಸ್ ಯಾವ್ದು ಮನೆಯಲ್ಲಿದ್ದಾವು, ಆಮೇಲೆ ತಂದು ಯೂಸ್ ಮಾಡ್ಕೊಳೋರು, ಹಿಂಗೆ ನಿಮಗೆ ಯಾವ್ದು ಈಸಿ ಆಗುತ್ತೆ, ನಿಮಗೆ ಯಾವುದು ಆಮೇಲೆ ಸ್ಕಿನ್ನಿಗೆ ಸೂಟ್ ಆಗುವಂಥದ್ದು, ಸ್ಕಿನ್ನಿಗೆ ಯಾವುದು ಸೂಟ್ ಆಗುತ್ತೆ ಅದನ್ನು ನೀವು ಚೂಸ್ ಮಾಡ್ಕೊಳ್ಳಿ ಅಂತ ಹೇಳಂದು ನನಗೆ ಗೊತ್ತಿರುವಂಥದ್ದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಬರ್ತಾ ಇದ್ದೀನಿ ನಾನು.
ನಿಮಗೆ ಯಾವುದು ಸೂಟ್ ಆಗುತ್ತಾ ಮತ್ತು ಯಾವುದು ಅವೈಲೇಬಲ್ ಐತಿ ಅದನ್ನು ನೀವು ಹೋಮ್ ರೆಮಿಡಿನ ನೀವು ಮಾಡಿರಿ ಅಂತ ಅಂತ ಹೇಳೋದು ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನೆಕ್ಸ್ಟು ಮತ್ತೆ ಮುಂದಿನ ವಿಡಿಯೋ ಒಳಗೆ ನಾನು ಇವತ್ತು ಇದನ್ನು ತೋರಿಸ್ತೀನಿ. ಇದ್ರದ್ದು ಪೌಡ್ರ್ ಮಾಡಿ ಇಟ್ಕೊಂಡ್ರು ಇದ್ರ ಜೊತೆಗೆ ನಿಮ್ಗೆ ಏನು ಯಾವ ರೀತಿ ನಾವು ಫೇಸ್ ಪ್ಯಾಕನ್ನು ಹಾಕ್ಬೋದು ಅಂತ ಅಂತ ಹೇಳೋದು ನಾನು ಹೇಳ್ತೀನಿ. ಒಳ್ಳೊಳ್ಳೆ ವಿಡಿಯೋಗಳನ್ನ ತರ್ತಾ ಹೋಗ್ತೀನಿ ಫ್ರೆಂಡ್ಸ್ ನಿಮಗೋಸ್ಕರ. ಸ್ಕಿನ್ ಕೇರು ಎಲ್ಲನೂ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಆಮೇಲೆ ಒಂದು ಒಳ್ಳೆ ರಿಸಲ್ಟ್ ಕೊಡುವಂಥ ಒಂದು ಹೋಮ್ ರೆಮಿಡಿನ ನಾನು ನಿಮ್ಗೆ ನಿಮ್ಗೆ ಹೇಳ್ತೀನಿ. ಭಾಳಷ್ಟು ಜನ ಇದು ಏನಪ್ಪ ಇದು ನಾವು ಇವನ್ನೆಲ್ಲ ತೊಗೊಂಡು ಬಂದು ನಮ್ಮ ಮನ್ಯಾಗ ಮಾಡೋಕ್ಕಾಗಂಗಿಲ್ಲ, ಒಂದು ಕ್ರೀಮ್ ಆದ್ರೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅಂತಂದ್ರೆ ಅದನ್ನು ಸಹಿತ ನಾನು ನಿಮ್ಗೆ ತೋರಿಸ್ತೀನಿ ಪಕ್ಕ. ಯಾಕಂತ ಅಂದ್ರೆ ನಿಮ್ಮ ನಿಮ್ಮ ನಿಮ್ಮದು ಸ್ಕಿನ್ ಚೆನ್ನಾಗಾಗೈತಿ, ನನಗೆ ಇದರಿಂದ ಬೆನಿಫಿಟ್ ಆಗೈತಿ, ಇದರಿಂದ ನನಗೊಂದು ಏನೋ ಒಳ್ಳೇದಾಗೈತಿ ಅಂತ ಅಂತ ಹೇಳೋದು ನೀವು ಕಮೆಂಟ್ ಹಾಕಿದಾಗ ಅದೇ ಖುಷಿ ನಮಗೆ ಕೊಡೋದು ನಿಜ ಆಗ್ಬೇಕಂತ ಅಂದ್ರೆ ನಾವಿಲ್ಲಿ ಏನು ಮಾಡಿರ್ತೀವಿ, ನಾವು ಅದನ್ನ ಯೂಸ್ ಮಾಡಿ ನಿಮಗೆ ಹೇಳಿರ್ತೀವಿ. ಒಂದು ಸ್ವಲ್ಪ ನಾವು ಯಾವುದೇ ಒಂದು ಕ್ರೀಮ್ ಆತು, ಯಾರ್ದ ಆತು ಕ್ರೀಮ್ ಆತು, ಒಂದು ಹೋಮ್ ರೆಮಿಡಿ ಆತು, ನೀವು ಮಾಡೋದಾತ ಅಂದ್ರೆ ಒಂದು ಸ್ವಲ್ಪ ಸ್ಕಿನ್ ಇದೇನದು ಒಂದು ಸ್ವಲ್ಪ ಪ್ಯಾಚ್ ಟೆಸ್ಟು ನಾನು ಯಾವಾಗಲೂ ಹೇಳ್ತೀನಿ, ಒಂದು ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಆದ ನಂತರ ನೀವು ಸ್ಕಿನ್ನಿಗೆ ಹಚ್ಕೊಳೋದು ಒಳ್ಳೇದು ಅಂತ ಅಂತ ಹೇಳ್ತೀನಿ. ಆಮೇಲೆ ಒಂದು ದಿನಕ್ಕೆ ಎರಡು ದಿನಕ್ಕೆ ಕಡಿಮೆ ಆಕತ್ತೇನೋ ಅಂತ ಅಂತ ಅನ್ನಕೋಬೇಡ್ರಿ. ಒಂದು ಕನಿಷ್ಠ ಪಕ್ಷ ಒಂದು ವಾರ ಹದಿನೈದು ದಿನ ನೀವು ಈ ಹೋಮ್ ರೆಮಿಡಿನ ಹಚ್ತಾ ಹೋಗ್ಬೇಕು. ಹಚ್ತಾ ಹೋದಾಗ ಮಾತ್ರ ನಿಮಗೆ ಅದ್ರದ್ದು ರಿಸಲ್ಟ್ ಗೊತ್ತಾಗುತ್ತೆ. ಒಂದೇ ದಿನಕ್ಕೆ ಎರಡು ದಿನಕ್ಕೆ ಹಚ್ಚಾಕಿದು ಕ್ರೀಮ್ ಇರಂಗಿಲ್ಲ, ಇದ್ರೊಳಗೆ ಯಾವುದೇ ರೀತಿ ಕೆಮಿಕಲ್ ಇರಂಗಿಲ್ಲ. ನಾವು ಈಗ ಮುಖ ಚೆನ್ನಾಗಿ ಕಾಣಿಸ್ತೀವಿ ಅಂತಂದ್ರೆ ಯಾವುದೋ ಒಂದು ಕ್ರೀಮ್ ಹಚ್ಚಿದ ಕೂಡ ನಮ್ಮ ಮುಖ ಫೇರಾಗಿ ಕಾಣಿಸಕ್ಕೆ ಬಂದ್ಬಿಡ್ತೈತಿ. ಅದು ಎಷ್ಟೊತ್ತಿನ ಮಟ್ಟ ಇರ್ತೈತಿ ನಮಗೆ, ಮುಖ ತೊಳೆದು ಕೈ ಬಿಡೋ ಮಟ್ಟ ಅಷ್ಟೇ ಇರ್ತೈತಿ. ಆದ್ರೆ ನಾವು ಇದನ್ನ ಹೋಮ್ ರೆಮಿಡಿ ಅನ್ನೋದು ಏನೈತಿ, ನಾವು ಇದನ್ನ ವಾರಾನು ಪ್ರತಿದಿನ ನಾವು ಹಚ್ಕೊಂತ ಹಚ್ಕೊಂತ ಹೋದಂಗೆ ನಮ್ಮ ಸ್ಕಿನ್ ಒಳಗಿನಿಂದ ಗ್ಲೋ ಕೊಡ್ತೈತಿ. ಅದಕ್ಕೋಸ್ಕರ ಒಳಗಿನಿಂದ ನಮಗೆ ರಿಪೇರ್ ಮಾಡ್ಕೊತ ಬರುತ್ತೆ ಇದು. ಅದಕ್ಕೋಸ್ಕರ ಇದನ್ನು ಪ್ರತಿದಿನ ಯೂಸ್ ಮಾಡಬೇಕು ಅಂತ ಅಂತ ಹೇಳೋದು. ಯಾರೇ ನೋಡ್ರಿ, ನೀವು ಯಾರೋ ಒಂದು ಔಷಧಿ ಕೊಟ್ಟಾಗ ಇಷ್ಟು ದಿನ ಹಚ್ಚಬೇಕು, ಇಷ್ಟು ದಿನ ತೊಗೋಬೇಕು ಅಂತ ಅಂತ ಹೇಳಿ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಹೋಮ್ ರೆಮಿಡಿ ಏನೈತಿ ನಿಮಗೆ ಅದು ಮುಖದ ಮೇಲೆ ಕಲೆ ಕಡಿಮೆ ಆಗೋ ಮಟ್ಟ ಈಗ ಎಷ್ಟೆಷ್ಟೋ ದುಡ್ಡು ಕೊಟ್ಟು ನಾವು ಕ್ರೀಮ್ಸ್ಗಳನ್ನ ತರ್ತೀವಿ, ಅದನ್ನು ವೇಸ್ಟ್ ಮಾಡಿ ಚೆಲ್ತೀವಿ. ಅದ್ರ ಬದಲಾಗಿ ಒಂದು ಹತ್ತು, ಇವತ್ತು ನಾನು ತೋರಿಸೋದಂತೂ ಒಂದು ಹತ್ತು ರೂಪಾಯಿ ಒಳಗೆ ನಿಮಗೆ ಇದು ಹತ್ತು ರೂಪಾಯಿ ಒಳಗೆ ಎರಡು ಬರ್ತಾವೆ ಅನಿಸುತ್ತೆ. ಇದೊಂದು ಹೋಮ್ ರೆಮಿಡಿ ನನ್ನ ಮನ್ಯಾಗಂತೂ ಹಾಲು ಇದ್ದೇ ಇರ್ತಾವೆ. ಆಮೇಲೆ ಇದೊಂದು ನೀವು ಒಂದು ಐದು ರೂಪಾಯಿ ಕೊಟ್ಟರೆ ಸಿಗುತ್ತೆ ಅಂತ ತೊಗೊಂಡು ಬಂದು ಇಟ್ಕೊಂಡ್ಬಿಟ್ರೆ ನಿಮ್ಗೆ ಆರಾಮಾಗಿ ನೀವು ಮನೇಲಿ ಈ ಒಂದು ಭಾಳನ ಭಾಳ ಎಫೆಕ್ಟಿವ್ ಆಯ್ತು ಫ್ರೆಂಡ್ಸ್. ಮಾತ್ರ ಹೋಮ್ ರೆಮಿಡಿ ಮಾತ್ರ ಭಾಳ ಚೆನ್ನಾಗೈತಿ. ಬರೀ ಏನು ಮತ್ತು ಹೆಂಗೆ ಮಾ ಹೆಂಗೆ ಮಾಡೋದು ಅಂತ ಹೇಳಂತ ನಾನು ನಿಮ್ಗೆ ತೋರಿಸ್ತೀನಿ. ನಾನು ಅಪ್ಲೈ ಮಾಡಿಕೊಂಡು ಕೂಡ ನಾನು ನಿಮ್ಗೆ ತೋರಿಸ್ತೀನಿ.
ಈ ಒಂದು ಹೋಮ್ ರೆಮಿಡಿಗೆ ಬೇಕಾಗಿರುವಂಥದ್ದು ಒಂದು ಮೊದಲಿಗೆ ಸಾಣಿಕಲ್ಲು ಬೇಕು, ಮತ್ತು ಒಂದು ಜಾಕಾಯಿ, ಮತ್ತು ಒಂದು ಹಸಿ ಹಾ ಒಂದು ಸ್ವಲ್ಪ ಹಸಿ ಹಾಲು. ಎಷ್ಟು ಬೇಕಪ್ಪ ಅಂತಂದ್ರೆ ನಮಗೆ ತೇತ ತೇತ ಹೋದಂಗೆ ಒಣಗಿ ಒಣಗ್ದಂಗೆ ಆಗುತ್ತಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನಮಗೆ ಸ್ಕಿನ್ಗೆ ಎಷ್ಟು ಬೇಕೋ ಅಷ್ಟು ಹಚ್ಕೊಳಕ್ಕೆ ನಮಗಿಲ್ಲಿ ಹಸಿ ಹಾಲನ್ನು ತೊಗೋಬೇಕು. ಇಲ್ಲಿ ನೋಡ್ರಿ, ನಾನು ಇದನ್ನ ತೇಯ್ದು ತೇಯ್ದು ನಾವು ಹಚ್ಕೊಂಡಿದ್ರಿಂದ ಈ ಜಾಕಾಯಿ ರೌಂಡಾಗಿಲ್ಲ, ಚಪ್ಪಟೆ ಆಗೈತಿ. ಇದನ್ನು ನಾನೀಗ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಇದನ್ನು ನಾನು ತೇಯ್ತಾ ಹೋಗ್ತೀನಿ. ಇದನ್ನು ತೇಯ್ತಾ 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 ನಮಗೆ ಗಂಧ ಹೆಂಗೆ ಬರ್ತೈತೋ ಆ ರೀತಿ ಒಂದು ರೀತಿ ನೈಸಾಗಿ ಇದು ಪೇಸ್ಟ್ ಆದಂಗೆ ಬರ್ತೈತಿ, ಪೇಸ್ಟ್ ಬರ್ತೈತಿ. ಇದನ್ನು ನಾವು ಚೆನ್ನಾಗಿ ಇದನ್ನ ತೇಯ್ಬೇಕು ನಾವು. ಸ್ವಲ್ಪ ಸ್ವಲ್ಪ ಈಗ ತಿಕ್ಕದಂಗೆ ತಿಕ್ಕದಂಗೆ ನಾವೇನಾಗುತ್ತೆ, ಇದು ತೇದಂಗೆ ತೇದಂಗೆ ಇದು ಒಣ ಒಣ ಆದಂಗೆ ಆಕತಿ. ಮತ್ತು ಮಧ್ಯಕ್ಕೆ ಮಧ್ಯಕ್ಕೆ ಒಂದು ಸ್ವಲ್ಪ ಹಾಲು ಹಾಕೋಬೇಕು. ಹಾಲು ಹಾಕ್ಕೊಳೋದು ಮತ್ತು ತೇಯ್ತಾ ಹೋಗೋದು ಮಾಡ್ತಾ ಮಾಡ್ತಾ ಹೋದಂಗೆ ನೋಡ್ರಿ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ನಾನು ಇದಕ್ಕೆ ಹಾಲು ಹಾಕ್ಕೊತೀನಿ. ಹಾಲು ಹಾಕ್ಕೊಂಡು ತೇಯ್ಬೇಕು. ಇದು ತೀರ್ ತೀರಾ ಗಟ್ಟಿನೂ ಆಗಬಾರ್ದು, ತೀರಾ ತೀರಾ ಗಟ್ಟಿನೂ ಆಗಬಾರ್ದು, ತೀರಾ ತೆಳ್ಳಗೂ ಇರಬಾರ್ದು. ತೆಳ್ಳಗಿದ್ರೆ ಏನಾಗುತ್ತೆ, ನಮಗೆ ಹಚ್ಕೊಳಕ್ಕೆ ಚೆನ್ನಾಗಿ ಅನ್ಸಂಗಿಲ್ಲ. ತೀರಾ ಗಟ್ಟಿನೂ ಗಟ್ಟಿ ಅನ್ನೋಕ್ಕೇನು ನಾವು ಹಾಲು ಹಾಕಿ ಹಾಕಿ ನಾವು ಇದನ್ನ ಇದನ್ನು ಮಾಡ್ತಿರ್ತೀವಲ್ಲ, ತೇಯ್ತಾ ಇರ್ತೀವಲ್ಲ, ಇದು ಗಂಧ ಆದಂಗೆ ಆಗುತ್ತೆ. ತೀರಾ ಗಟ್ಟಿ ಆದ್ರೆ ಏನಾಗುತ್ತೆ, ನಮ್ಮ ಮುಖಕ್ಕೆ ಹಚ್ಚಾಕ ಸರಿ ಆಗಂಗಿಲ್ಲ. ಅದಕ್ಕೋಸ್ಕರ ಇದನ್ನು ನಾನು ಯಾವ ರೀತಿ ಈ ಒಂದು ಮೆಥಡಲ್ಲಿ ನಾನು ತೋರಿಸ್ತೀನೋ ಆ ರೀ ಅಷ್ಟಿದ್ರೆ ಸಾಕು ನಿಮಗೆ. ಇಷ್ಟು ನಾನು ಪೂರ್ತಿ ತೇಯ್ತಾ ಹೋಗ್ತೀನಿ. ಇದು ಭಾಳನೇ ಎಫೆಕ್ಟಿವ್ ಆಗಿರುವಂಥ ಒಂದು ಹೋಮ್ ರೆಮಿಡಿ ಆಗಿರುತ್ತೆ ಫ್ರೆಂಡ್ಸ್. ಭಾಳನೇ ಇದಕ್ಕೇನು ನಾವು ಸಾಮಗ್ರಿ ತೊಗೊಳಂಗಿಲ್ಲ. ಬರೀ ಒಂದು ಸಾಣಿಕಲ್ಲಂತೂ ಪ್ರತಿಯೊಬ್ಬರ ಮನೆಯೊಳಗೂ ಸಾಣಿಕಲ್ಲು ಇರ್ತೈತಿ. ಆಮೇಲೆ ಜಾ ಜಾಕಾಯಿ ಅಂತೂ ಎಲ್ಲರ ಮನೆಯಾಗೂ ಇರ್ತೈತಿ. ಅದ್ರ ಜೊತೆಗೆ ಹಾಲಂತೂ ಹಸಿ ಹಾಲು ಒಂದು ಸ್ವಲ್ಪ ನೀವು ಕಾಯಿಸೋಕ್ಕಿಂತ ಮೊದಲು ಹಸಿ ಹಾಲನ್ನ ಎತ್ತಿಟ್ಕೊಂಡ್ರೆ ಚೆನ್ನಾಗಿರ್ತೈತಿ. ಕಾಯಿಸಿರೋ ಹಾಲಿನಕ್ಕಿಂತ ಹಸಿ ಹಾಲು ನಮ್ಮ ಸ್ಕಿನ್ಗೆ ಭಾಳನ ಒಳ್ಳೆಯದು. ಯಾಕಂದ್ರೆ ನಮಗಿದು ಮೊದಲಿಗೆ ನಾವು ಕೊಬ್ಬರಿ ಎಣ್ಣೆ ಹಾಲು ಹಚ್ಚಿ ನಾವು ಮಸಾಜ್ ಮಾಡೋದ್ರಿಂದ ನಮಗಿದು ಕ್ಲೆನ್ಸರ್ ಆದಂಗೆ ಆಗುತ್ತೆ. ನಾವು ಬರೀ ಕ್ಲೆನ್ಸಿಗೆ ಏನೋ ಮಾಡ್ತಿದ್ವಿ, ಮೊದಲಿಗೆ ಹಬಸಿ ಬರೀ ಹಸಿ ಹಾಲನ್ನು ಹಚ್ತಿದ್ವಿ. ಆದ್ರೆ ಈಗ ನಮಗೆ ಅದ್ರ ಜೊತೆಗೆ ಮಾಯ್ಶ್ಚರು ಬೇಕು ಅಂತ ಹೇಳಿದ್ರೆ ನಾವೇನು ಮಾಡ್ತೀವಿ, ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕಿ ನಾವು ಮಸಾಜ್ ಮಾಡೋದ್ರಿಂದ ನಮಗೆ ಭಾಳನ ಸ್ಕಿನ್ ಮಾತ್ರ ಭಾಳನ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಾನು ಯಾವುದೇ ಒಂದು ಹೋಮ್ ರೆಮಿಡಿ ಅಥವಾ ಫೇಸ್ ಪ್ಯಾಕ್ ಹಾಕುವಾಗ ಯಾವುದಾದ್ರೂ ಹಾಕ್ರಿ, ಇದೇ ಅಂತಲ್ಲ, ಯಾವುದೇ ಒಂದು ಫೇಸ್ ಪ್ಯಾಕ್ ಹಾಕೋಕ್ಕಿಂತ ಮೊದಲು ನೀವು ಕೊಬ್ಬರಿ ಎಣ್ಣೆ ಮತ್ತು ಹಸಿ ಹಾಲಿನಿಂದ ನೀವು ಮಸಾಜ್ ಮಾಡಿ ನಂತರ ನೀವು ಈ ಫೇಸ್ ಪ್ಯಾಕನ್ನು ಹಾಕೋದ್ರಿಂದ ಇದರಿಂದ ಡಬಲ್ ರಿಸಲ್ಟ್ ನಿಮಗೆ ಸಿಗುತ್ತೆ. ಅದಕ್ಕೋಸ್ಕರ ಈ ಒಂದು ಕೊಬ್ಬರಿ ಎಣ್ಣೆ ಮತ್ತು ಹಸಿ ಹಾಲಿನ ಒಂದು ಮಸಾಜನ್ನು ನಾನು ಮೊದಲಿಗೆ ಹೇಳೋದು. ಅದು ಆದ ನಂತರ ನೀವು ಈ ಫೇಸ್ ಪ್ಯಾಕನ್ನು ಹಾಕೋರಿ. ನೋಡಿರಿ, ಇದು ಒಣಗಿ ಒಣಗ್ದಂಗೆ ಆಗುತ್ತೆ. ತಿಕ್ತಾ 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 ಬಂದು ಬಂದಂಗೆ ನಾವು ಇದನ್ನ ಅದು ಹಸಿ ಒಣ ಒಣ ಆದಂಗೆ ಆಕತಿ. ಒಂದು ಸ್ವಲ್ಪ ಸ್ವಲ್ಪ ಡ್ರಾಪ್ ಡ್ರಾಪ್ ಹಾಲು ಹಾಕ್ತಾ ಹಾಕ್ತಾ ನಾವು ಬರೀ ಹಾಲಲ್ಲಿ ಇದನ್ನ ತೇಯ್ತಾ ಇರ್ತೀವಿ. ಇದಕ್ಕೆ ನಾವು ಬೇರೆ ಯಾವುದನ್ನು ಮತ್ತು ಏನನ್ನು ನಾವು ಇದಕ್ಕೆ ಮಿಕ್ಸ್ ಮಾಡೋಂಗಿಲ್ಲ. ನೋಡ್ರಿ, ಈ ರೀತಿ ಕ್ರೀಮ್ ರೀತಿ ಬರುತ್ತೆ ಇದು ನಮ್ಗೆ. ಎಷ್ಟು ನೈಸ್ ಆಗಿರ್ತದೆ ಫ್ರೆಂಡ್ಸ್. ಇದು ನೀವು ತಿಕ್ ಇದನ್ನು ತೇಯ್ದು ನೀವು ತೆಗೆದಾಗ ಗೊತ್ತಾಗುತ್ತೆ, ಒಂದು ರೀತಿ ಗಂಧ ಗಂಧಾನ ಸೇಮ್ ಗಂಧ ಬಂದಂಗೆ ಬರ್ತೈತಿ ಇದು. ಅಷ್ಟು ಚೆನ್ನಾಗಿ ನಮ್ಗೆ ಇದೊಂದು ಪೇಸ್ಟ್ ಸಿಗುತ್ತೆ. ಇದನ್ನು ನಾವು ಯಾವ ರೀತಿ ಹಚ್ಚಿ ಮತ್ತು ಎಷ್ಟು ದಿನ ಇರಬೇಕು ಅಂತ ಅಂತ ಹೇಳೋದು ನಾನು ನಿಮಗೆ ತೋರಿಸ್ತೀನಿ. ಇಷ್ಟು ನಾವು ಗಂಧ ತೇದಾಗ ಯಾವ ರೀತಿ ನಮಗೆ ಗಂಧದ್ದು ಘಮ ಬರ್ತೈತೋ ಅದೇ ಘಮ ಘಮ ಅಂತ ಹೇಳಿ ಪರಿಮಳ ಬರ್ತೈತೋ ಅದೇ ರೀತಿ ಈ ಜಾಕಾಯಿ ಇದೊಂದು ನಾವು ತೇಯ್ತಾ ತೇಯ್ತಾ ಇದ್ದಾಗ ಒಂದು ಒಂಥರ ಘಮ ಘಮ ಅಂತ ಹೇಳೊಂದು ಘಮ ಬರ್ತಾ ಇರ್ತೈತಿ. ಇದನ್ನ ತೇಯ್ದು ನೀವು ಹಚ್ಕೊಳಕ್ಕೆ ರೆಡಿ ಆಗ್ರಿ. ಮತ್ತು ಇಷ್ಟು ಸಾಕು ಅನಿಸ್ತೈತಿ, ಇಷ್ಟು ಸಾಕು ನಮಗೀಗ. ಇಷ್ಟು ನೋಡಿರಿ, ಪೂರ್ತಿಯಾಗಿ ಪೇಸ್ಟ್ ಬಂದಂಗೆ ಬಂದೈತಿ. ಇದು ತೀರಾ ಗಟ್ಟಿನೂ ಇಲ್ಲ, ತೀರಾ ನೀರಾಗೂ ಇಲ್ಲ. ನಾನು ಇದನ್ನ ಈಗ ತೋರಿಸ್ತೀನಿ. ನಾನು ಫಸ್ಟಿಗೆ ಏನು ಮಾಡಿದೆ, ಮುಖ ತೊಳ್ಕೊಂಡಿದ್ದೀನಿ. ಮುಖ ತೊಳ್ಕೊಂಡು ಹಾಲು ಮತ್ತು ಕೊಬ್ಬರಿ ಎಣ್ಣೆಯಿಂದ ನಾನು ಮಸಾಜ್ ಮಾಡಿಕೊಂಡು ಮುಖ ತೊಳ್ಕೊಂಡು ಬಂದು ಕೂತ್ಕೊಂಡಿದ್ದೀನಿ. ಯಾವುದೇ ಫೇಸ್ ಪ್ಯಾಕ್ ಹಾಕೋಕ್ಕೂ ಮೊದಲು ನಮ್ಮ ಮುಖ ಕ್ಲೀನ್ ಆಗಿರಬೇಕು, ಅದು ಮೇನ್ ಇಂಪಾರ್ಟೆಂಟ್ ಆಗಿರ್ತೈತಿ. ಇದನ್ನು ನಾನು ಈಗ ಎತ್ತಿ ಕೆಳಗಿಡ್ತೀನಿ. ಫಸ್ಟಿಗೆ ಅದರೊಳಗಿಂದೆಲ್ಲ ನಾನು ಜಾಕಾಯಿಗೆ ಹತ್ತಿದ್ದೆಲ್ಲ ತೆಗೆದು ನಾನು ಹಚ್ಕೊಂಡಿನಿ. ನೀವು ಬರೀ ಅದು ಕಲೆ ಎಲ್ಲಿರ್ತೈತಿ ಅಲ್ಲಷ್ಟೇ ಹಚ್ತೀನಿ ಅನ್ನೋದಾದ್ರೆ ಅಲ್ಲಿ ಎಷ್ಟನ್ನಾದರೂ ಹಚ್ಬೋದು. ಇಲ್ಲ ನಮಗೆ ಇನ್ನೂ ಸ್ಕಿನ್ ಪೂರ್ತಿಯಾಗಿ ಚೆನ್ನಾಗಿ ಬೇಕು ಅಂತ ಅನ್ನೋರು ಪೂರ್ತಿ ಮುಖಕ್ಕೆಲ್ಲನೂ ನೀವು ಹಚ್ಕೋಬೋದು. ಆದ್ರೆ ಫಸ್ಟು ಪ್ಯಾಚ್ ಟೆಸ್ಟನ್ನು ಮಾಡೋದನ್ನು ಮರೆಯೋಕೆ ಹೋಗ್ಬೇಡ್ರಿ. ಪ್ಯಾಚ್ ಟೆಸ್ಟ್ ಮಾಡಿಕೊಂಡು ನಂತರ ನೀವು ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ನಾನು ಪೂರ್ತಿಯಾಗಿ ಮುಖಕ್ಕೆ ಹಚ್ಕೊತೀನಿ. ಹಚ್ಕೊಂಡು ಒಂದು ಐದು ನಿಮಿಷ ಇದು ಪೂರ್ತಿಯಾಗಿ ಒಣಗಲಿ. ಒಣಗಿದ ಮೇಲೆ ನಿಮ್ಗೆ ನಾನು ತೋರಿಸ್ತೀನಿ. ಪ್ರತಿದಿನ ಇದನ್ನು ನೀವು ಹಚ್ತಾ ಬಂದ್ರೆ ನಿಮ್ಮ ಮುಖದ ಮೇಲಿರುವಂಥ ಇಲ್ಲೆಲ್ಲ ಕಪ್ಪು ಕಲೆಗಳಿರ್ತಾವೆ, ಈ ಕಪ್ಪು ಕಲೆಗಳು ಮತ್ತು ಇಲ್ಲೆಲ್ಲ ಕಪ್ಪು ಕಲೆ ಇರ್ತಾವೆ, ಬಂಗಿರುತ್ತೆ, ಇದೆಲ್ಲ ಪಿಗ್ಮೆಂಟೇಷನ್ ಅಂತೂ ಆರಾಮಾಗಿ ನೀವು ಇದನ್ನು ತಕ್ಕೋಬೋದು. ಇದರಿಂದ ಬಹಳನೇ ಈಸಿಯಾಗಿ ಇರುವಂಥ ಒಂದು ಹೋಮ್ ರೆಮಿಡಿ ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಬರೀ ಎರಡೇ ಎರಡು ಇಂಗ್ರೀಡಿಯೆಂಟ್ಸಿಂದ ನೀವು ಈ ಒಂದು ರೆಮಿಡಿನ ರೆಡಿ ಮಾಡ್ಕೋಬೋದು. ಒಂದು ಜಾಕಾಯಿ ಮತ್ತು ಹಸಿ ಹಾಲು, ಈ ಒಂದು ಸಾಣಿಕಲ್ಲು ಇದ್ಬಿಟ್ರಂತೂ ನಿಮ್ಮ ಕೆಲಸ ಭಾಳನ ಸುಲಭ ಆಗುತ್ತೆ. ಹಾಗಾಗಿ ಈ ಒಂದು ರೆಮಿಡಿನ ನಿಮ್ಮ ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಒಳ್ಳೆ ಅಂದ್ರೆ ಒಳ್ಳೆ ಒಂದು ಎಫೆಕ್ಟಿವ್ ಆಗಿರುವಂಥ ಒಂದು ರಿಸಲ್ಟನ್ನು ಇದು ಕೊಡ್ತೈತಿ. ನಮ್ಗೆ ಮುಖದ ಮೇಲೆ ಇಲ್ಲೆಲ್ಲ ಕಣ್ಣು ಕೆಳಗೆ ಡಾರ್ಕ್ ಸರ್ಕಲ್ ಇರುತ್ತೆ, ಆಮೇಲೆ ಇಲ್ಲೆಲ್ಲ ಮೂಗಿನ ಮೇಲೆ ಒಂದು ಗೆರೆ ಬಂದಂಗೆ ಆಗ್ಬಿಟ್ಟಿರುತ್ತೆ ಇಲ್ಲಿ ಈ ರೀತಿ ಗೆರೆ, ಆಮೇಲೆ ಇಲ್ಲೆಲ್ಲ ಕಪ್ಪಾಗಿರುತ್ತೆ. ಏನೇ ಇರಲಿ, ಅನ್ಇವನ್ ಸ್ಕಿನ್ ಟೋನ್ ಅಂತಾರಲ್ಲ, ಆ ರೀತಿ ಇದ್ದರೂ ಸಹಿತ ನೀವು ಇದನ್ನ ಪ್ರತಿದಿನ ಹಾಲಲ್ಲಿ ಇದನ್ನು ಈ ರೀತಿ ತೇಯ್ದು ನೀವು ಹಚ್ಕೊತ ಬಂದ್ರೆ ನಿಮ್ಗೆ ಒಳ್ಳೆ ರಿಸಲ್ಟನ್ನು ಇದು ಕೊಡ್ತೈತಿ. ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ಇದ್ರ ರಿಸಲ್ಟ್ ನಿಮ್ಗೆ ಏನಂತ ಹೇಳೋದು ಗೊತ್ತಾಗುತ್ತೆ. ಮನ್ಯಾಗ ಈ ರಿ ಈ ರೆಮಿಡಿನ ನೀವು ಟ್ರೈ ಮಾಡಿ ನೋಡಿರಿ. ಇದು ಐದು ನಿಮಿಷ ಆಗಲಿ, ಒಣಗಿದ ಮೇಲೆ ನಾನು ಮುಖನ ತೊಳೆದು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇದು ಒಣಗೋದಕ್ಕೂ ಏನು ಭಾಳ ಟೈಮ್ ಬೇಕಾಗಂಗಿಲ್ಲ. ನಾ ಇದನ್ನ ಮುಖನ ತೊಳ್ಕೊಂಬರ್ತೀನಿ ಈಗ. ನೋಡ್ರಿ, ನೀವು ಒಂದೇ ಒಂದೇ ಸರ್ತಿ ನೀವು ಯೂಸ್ ಮಾಡಿದಾಗ ನಿಮ್ಗೆ ಇದ್ರ ರಿಸಲ್ಟ್ ಗೊತ್ತಾಗುತ್ತೆ. ನೋಡ್ರಿ, ಎಷ್ಟು ಗ್ಲೋ ಆಗಿ ಕಾಣಿಸ್ತೈತೆ ನನ್ನ ಮುಖ. ನಾ ಇನ್ನೂ ಸೋಪ್ ಹಚ್ಚಿ ಏನೂ ತೊಳೆದಿಲ್ಲ. ಇನ್ನೂ ಸೋಪ್ ಹಚ್ಚಿ ತೊಳೆದಂತೂ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಫೇಸ್ ವಾಶು ಸೋಪ್ ಹಚ್ಚಿ ತೊಳೆದ್ರೆ ನಾವು ಯಾವುದೇ ರೀತಿ ಏನು ಹಚ್ಚಿದೇನೆ, ನಾನು ಬರೀ ಹಾಗೆ ತೊಳ್ಕೊಂಬಂದಿದ್ದೀನಿ ಈಗ. ನೋಡ್ರಿ, ನೋಡ್ಬೋದು ನೀವು ಮೊದಲಿನ ಮೊದಲಿಗೆ ನಾನು ಫಸ್ಟಿಗೆ ನನ್ನ ಮುಖ ನೀವು ನೋಡ್ಬೋದು. ಈಗ ಈಗ ನಾನು ಇದನ್ನ ಹಚ್ಚಿ ತೊಳೆದ ಮೇಲೆ ನೀವು ನನ್ನ ಮುಖ ನೋಡ್ಬೋದು. ನಾನು ಇನ್ನೂ ಇದನ್ನ ಸೋಪ್ ಹಚ್ಚಿ ತೊಳೆದಿಲ್ಲ, ತೊಳೆದೇನೆ ಇಷ್ಟು ಚೆನ್ನಾಗಿ ನಮಗೆ ಸ್ಕಿನ್ ಆಕೈತಿ. ನೀವು ಪ್ರತಿದಿನ ಇದನ್ನು ಹಚ್ತಾ ಬಂದ್ರೆ ಪಕ್ಕ ನಿಮ್ಗೆ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕ ಸಿಗುತ್ತೆ. ಟ್ರೈ ಮಾಡಿ ನೋಡ್ರಿ ನಿಮ್ಮ ಮನ್ಯಾಗ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನಾವು ಈ ಒಂದು ಹೋಮ್ ರೆಮಿಡಿನ ನಾವು ರೆಡಿ ಮಾಡ್ಕೋಬೋದು, ಹಂಗೆ ಹಚ್ಬೋದು ಅಂತ ಅಂತ ಹೇಳಂದು ನಿಮಗೆ ನಾನು ಪೂರ್ತಿಯಾಗಿ ಹೆಂಗೆ ಹಚ್ಚಬೇಕು ಮತ್ತು ಏನೆಲ್ಲ ಮೊದಲಿಗೆ ಏನೆಲ್ಲ ಹಚ್ಚಿ ಆಮೇಲೆ ಇದನ್ನ ಹಚ್ಚಬೇಕು ಅಂತ ಅಂತಂದು ಹೇಳಿದ್ದೀನಿ. ಅದನ್ನು ಕರೆಕ್ಟಾಗಿ ನೀವು ಫಾಲೋ ಮಾಡಿರಿ, ಅದ್ರ ರಿಸಲ್ಟ್ ನಿಮಗೆ ಸಿಗುತ್ತೆ. ಸುಮ್ಮ ಸುಮ್ಮನೆ ಒಂದು ದಿನ ಹಚ್ಚೋದು, ಎರಡು ದಿನ ಹಚ್ಚೋದು, ಹೋಗಲಿಲ್ಲ ಅಂತ ಹೇಳಿದ್ರೆ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಒಬ್ರು ನನಗೆ ನನ್ನ ವ್ಯೂವರ್ಸ್ ಒಬ್ರು ಹೇಳಿದರು, ಏ ಹೋಗಂಗಿಲ್ಲ ಬಿಡಂಗಿಲ್ಲ ಅಂತ ಹೇಳಂದು. ಹೋಗುತ್ತೆ ಹೋಗುತ್ತೆ ಅಂದ್ರೆ ಹೋಗುತ್ತೆ. ಕರೆಕ್ಟಾಗಿ ಫಾಲೋ ಮಾಡಿರಿ. ಹಚ್ಚೋದನ್ನು ಕರೆಕ್ಟಾಗಿ ಹಚ್ಚಿದ್ರೆ ಅದು ಪಕ್ಕಾ ಹೋಗುತ್ತೆ. ಹೋಗಂಗಿಲ್ಲ ಅಂತ ಹೇಳಂದು ಒಂದಿನ ಹಚ್ಚೋದು, ಎರಡು ದಿನ ಹಚ್ಚೋದು ಮಾಡಿ ಹೋಗಂಗಿಲ್ಲ ಅಂತ ಹೇಳಂದು ಕೈ ಬಿಟ್ರೆ ಅದು ಹೋಗಂಗಿಲ್ಲ ಅಂದ್ರೆ ಹೋಗಂಗೇ ಇಲ್ಲ. ಅದು ಹೋಗುತ್ತಾ ಅಂತ ಕಾನ್ಫಿಡೆಂಟ್ ಅನ್ನೋ ಇದ್ದು ಇದ್ದು ನೀವು ಅದನ್ನ ಪ್ರತಿದಿನ ಯೂಸ್ ಮಾಡ್ಕೊತ ಬರ್ರಿ, ಅದ್ರ ರಿಸಲ್ಟ್ ನಿಮಗೆ ಸಿಗ್ತದೆ ಅಂತ ಹೇಳ್ತೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು? ಒಂದು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಬೇಕು ಫ್ರೆಂಡ್ಸ್. ಮತ್ತು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.